ಕೈಲಾಸದಲ್ಲಿ ವಿಜಯದಶಮಿ ಉತ್ಸವ. ಜಗನ್ಮಾತಾ ದುರ್ಗಾದೇವಿ ನವರಾತ್ರಿ ಹಬ್ಬದ ದಿನ ತನ್ನ ಭಕ್ತರುಗಳಿಗೆ ದರ್ಶನ ಕೊಡೋದಕ್ಕೋಸ್ಕರ ಹೋಗಿದ್ರು. ಅವರು ಹೋದ ತಕ್ಷಣ ಶಿವಯ್ಯ ಕೂಡ ಆಳವಾದ ಧ್ಯಾನಕ್ಕೆ ಹೋಗ್ಬಿಟ್ರು. ಇವಾಗ ಕೈಲಾಸದಲ್ಲಿ ಇದ್ದಿದ್ದು ಬರೀ ಗಣೇಶ ಹಾಗೂ ಕಾರ್ತಿಕೇಯ ಮಾತ್ರ. ಅವರಿಬ್ರು ಏನೇನೋ ಆಟ ಆಡ್ತಾ ಇದ್ರು. ಆದ್ರೆ ಸುಸ್ತಾಗಿ ಒಂದು ಮರದ ಕೆಳಗಡೆ ಕೂತ್ಕೊಂಡಿದ್ರು. ತಾಯಿ ಇಲ್ದೇ ಇರೋದು ಅವ್ರಿಗೆ ತುಂಬಾನು ಕಷ್ಟ ಆಗ್ತಾ ಇತ್ತು.
ಅಣ್ಣ, ಕೈಲಾಸ ಎಷ್ಟೊಂದು ನಿಶಬ್ದವಾಗಿದೆ ನೋಡಿದ್ರಾ? ತಂದೆ ಧ್ಯಾನದಲ್ಲಿದ್ದಾರೆ, ಅಮ್ಮ ಕೂಡ ಇಲ್ಲ. ನನಗೆ ಬೇಜಾರಾಗ್ತಿದೆ. ಹೌದು ಸುಬ್ರಹ್ಮಣ್ಯ, ನನಗೂ ಕೂಡ ಹಾಗೇ ಆಗ್ತಿದೆ. ಅಮ್ಮನ ಕೈ ರುಚಿ ಅಡಿಗೆ ಇಲ್ಲದೆ ಯಾವ ಅಡಿಗೆ ಕೂಡ ರುಚಿನೇ ಇಲ್ಲ. ಮುಖ್ಯವಾಗಿ ಅಮ್ಮನವರು ಇಲ್ಲದೆ ಕಡುಬು ಕೂಡ ಸಿಹಿನೇ ಇಲ್ಲ. ಹ್ಮ್, ನನಗೆ ಯುದ್ಧ ಕತೆ ಹೇಳೋರೇ ಇಲ್ಲ. ಅಮ್ಮ ನಮ್ಮ ಜೊತೆ ಇದ್ದರೆ ನನ್ನ ಬೆನ್ನನ್ನು ತಟ್ಟಿ ನನ್ನ ಮಗ ಎಷ್ಟು ಧೈರ್ಯವಂತ ಅಂತ ಹೇಳ್ತಿದ್ರು. ಅಮ್ಮ ಯಾವಾಗ ಬರ್ತಾರೆ ಅಂತ ಗೊತ್ತಾ? ಅದು ನನಗೆ ಗೊತ್ತಿಲ್ಲ ಸುಬ್ರಹ್ಮಣ್ಯ. ಅಮ್ಮ ಒಂಬತ್ತು ದಿನಗಳ ಕಾಲ ಭೂಲೋಕದಲ್ಲೇ ಇರಬೇಕು. ಭವಿಷ್ಯ ಹಬ್ಬ ಪೂರ್ತಿಯಾದ ನಂತರನೇ ಬರುತ್ತಾರೆ. ಅಮ್ಮ ಇಲ್ಲದ ಈ ಒಂಬತ್ತು ದಿನಗಳು ಯುಗಗಳಂತೆ ಕಳೆಯುತ್ತೆ. ನಾವು ಕೂಡ ಭೂಲೋಕಕ್ಕೆ ಹೋಗೋಣ, ನಾವೋಗಿ ಅಮ್ಮನ ನೋಡಿ ಬರೋಣ. ಅಯ್ಯೋ, ಅದು ಸಾಧ್ಯವಿಲ್ಲ. ಅಮ್ಮ ಲೋಕ ಕಲ್ಯಾಣಕ್ಕೋಸ್ಕರ ಭಕ್ತರನ್ನು ನೋಡಲು ಹೋಗಿದ್ದಾರೆ. ನಾವು ಹೋದರೆ ಅವರ ಧರ್ಮಕ್ಕೆ ಆತಂಕವಾಗುತ್ತೆ. ಧರ್ಮಕ್ಕೆ ಆತಂಕ ಉಂಟು ಮಾಡುವುದು ಸರಿನಾ? ನಾವು ತಾಳ್ಮೆಯಿಂದ ಇರಬೇಕು. ಹಾಗಾದರೆ ನಾವು ಏನು ಮಾಡೋದಣ್ಣ? ಅಮ್ಮನ ಹತ್ರ ಯಾವಾಗ ಹೋಗೋದು?
ಅವರಿಬ್ರು ಆ ರೀತಿ ಮಾತಾಡ್ತಾ ಇರುವಾಗ ಆ ಸಮಯದಲ್ಲಿ ನಾರದರು ಆಕಾಶ ಮಾರ್ಗದಿಂದ ಆ ಕಡೆ ಬರ್ತಾ ಇದ್ರು. ಆವಾಗ ನಾರದರು ಕೈಲಾಸದಲ್ಲಿ ತಕ್ಷಣ ಇಳಿದ್ರು.
ನಮಃ ಶಿವಾಯ. ಜಗನ್ಮಾತ ಇಲ್ಲದ ಈ ಕೈಲಾಸ ತುಂಬ ನಿಶಬ್ದವಾಗಿದೆ. ಓಹೋ, ನನ್ನ ವಿನಾಯಕ, ಪ್ರೀತಿಯ ಸುಬ್ರಹ್ಮಣ್ಯ, ನೀವಿಬ್ಬರು ಈ ಮರದತ್ರ ಬೇಜಾರಾಗಿ ಕೂತಿದ್ದೀರಾ ಏನು? ನಾರಾಯಣ ಮಾಮ, ಬನ್ನಿ ಬನ್ನಿ, ನೀವು ಸರಿಯಾದ ಸಮಯಕ್ಕೆ ಬಂದಿದ್ದೀರಾ. ಅಮ್ಮನವರು ಇಲ್ಲ, ತಂದೆ ಧ್ಯಾನದಲ್ಲಿದ್ದಾರೆ. ನಮಗೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಇಲ್ಲಿ ತುಂಬ ಬೇಜಾರಾಗ್ತಿದೆ. ಹೌದು ಮಾಮ, ಅಮ್ಮ ಇಲ್ಲದೆ ನಮಗೆ ಬೇಜಾರಾಗ್ತಿದೆ. ಅಮ್ಮ ಎಲ್ಲಿದ್ದಾರೆ, ಏನು ಮಾಡ್ತಿದ್ದಾರೆ ಅಂತ ಕೂಡ ಗೊತ್ತಿಲ್ಲ. <laughs> ಅಯ್ಯೋ, ಏನಿದು? ಮೂರು ಲೋಕ ಆಳುವ ಶಕ್ತಿ ಇರುವ ನೀವೇ ಇಷ್ಟೊಂದು ಸಣ್ಣ ವಿಷಯಕ್ಕೆ ಬೇಜಾರು ಮಾಡೋದಾ? ತಾಯಿ ಇಲ್ಲದ ಕಷ್ಟ ನನಗೆ ಗೊತ್ತು. ಆದರೆ ಅವರು ಭೂಲೋಕದಲ್ಲಿ ಎಷ್ಟು ದೊಡ್ಡ ಕೆಲಸ ಮಾಡುತ್ತಿದ್ದಾರೆ ಅಂತ ಗೊತ್ತಾದರೆ ನಿಮ್ಮ ಬೇಜಾರು ಹೋಗಿ ಗರ್ವ ಹುಟ್ಟುತ್ತೆ.
ಅಮ್ಮನವರು ಅಷ್ಟು ದೊಡ್ಡ ಕಾರ್ಯ ಮಾಡುತ್ತಿದ್ದಾರಾ? ಅದು ಏನು ಅಂತ ನಿಮಗೆ ಗೊತ್ತಾಯ್ತಾ? ನೀವಿಬ್ಬರೂ ನನ್ನ ಬಳಿ ಕುಳಿತುಕೊಳ್ಳಿ, ನಾನು ನಿಮಗೆ ನಿಮ್ಮ ತಾಯಿಯ ನವರಾತ್ರಿ ಕಥೆಯನ್ನು ಹೇಳುತ್ತೀನಿ. ಈ ಕಥೆಯನ್ನು ಕೇಳಿದ್ರೆ ನಿಮ್ಮ ತಾಯಿ ಮೇಲೆ ಇರುವ ಪ್ರೀತಿ ಎರಡು ಪಟ್ಟಾಗಿ ನಿಮ್ಮ ಬೇಜಾರು ಕೂಡ ದೂರವಾಗುತ್ತೆ. ಹೌದಾ ಮಾಮ? ತಾಯಿ ಏನ್ ಮಾಡ್ತಿದ್ದಾರೆ ಹೇಳಿ ನೋಡೋಣ, ನಾವು ಕೇಳಲು ಸಿದ್ಧರಾಗಿದ್ದೀವಿ. ಹಾಗೇನೆ ನಿಮ್ಮ ತಾಯಿ ಲೋಕ ಕಲ್ಯಾಣಕ್ಕೋಸ್ಕರ ಅಜ್ಞಾನ ಎನ್ನುವ ಕತ್ತಲನ್ನು ಬೆಳಗಿಸಲು ಹೋಗಿದ್ದಾರೆ. ಭೂಲೋಕದಲ್ಲಿರುವ ಪ್ರಜೆಗಳು ಆ ಒಂಬತ್ತು ದಿನಗಳು ನಿಮ್ಮ ತಾಯಿಯನ್ನು ಮೂರು ಪ್ರಧಾನ ಶಕ್ತಿಯಾಗಿ ಪೂಜೆ ಮಾಡುತ್ತಾರೆ. ಮೂರು ಶಕ್ತಿನ? ಆ ಮೂರು ಶಕ್ತಿ ಏನು ಅಂತ ವಿವರವಾಗಿ ಹೇಳಿ ಮಾಮ. ಮೊದಲು ಮೂರು ದಿನಗಳಲ್ಲಿ ಅವರು ದುರ್ಗಾದೇವಿ ರೂಪದಲ್ಲಿ ಶಕ್ತಿ ಧೈರ್ಯವನ್ನು ನೀಡುತ್ತಾರೆ. ಆನಂತರ ಮೂರು ದಿನಗಳಲ್ಲಿ ಲಕ್ಷ್ಮೀದೇವಿ ರೂಪದಲ್ಲಿ ಸಂಪತ್ತು ಶ್ರೇಯಸ್ಸನ್ನು ನೀಡುತ್ತಾರೆ. ಕೊನೆಯ ಮೂರು ದಿನಗಳಲ್ಲಿ ಸರಸ್ವತಿ ರೂಪದಲ್ಲಿ ಜ್ಞಾನ ವಿದ್ಯೆಯನ್ನು ನೀಡುತ್ತಾರೆ. ಈ ಮೂವರು ನಿಮ್ಮ ತಾಯಿಯೇ. ಈ ಒಂಬತ್ತು ದಿನಗಳು ಕೇವಲ ಪೂಜೆಯಲ್ಲ, ಅದು ಧರ್ಮವನ್ನು ಸ್ಥಾಪಿಸುವ ಮಹಾಯಾಗ. ಅದ್ಭುತ! ಅಮ್ಮ ಒಬ್ಬರೇ ಶಕ್ತಿ, ಸಂಪತ್ತು, ಜ್ಞಾನ ಮೂರನ್ನು ನೀಡುತ್ತಾರೆ ಅಂತ ಹೇಳಿ. ನಿಮ್ಮ ತಾಯಿ ಅಂದರೆ ಸುಲಭದ ಮಾತಾ? ಅವರು ಪರಾಶಕ್ತಿ. ಈ ಒಂಬತ್ತು ದಿನಗಳು ಅಮ್ಮನವರು ಬೇರೆ ಬೇರೆ ರೂಪದಲ್ಲಿ ದರ್ಶನವನ್ನು ನೀಡುತ್ತಾರೆ. ಅದನ್ನೇ ನವದುರ್ಗಗಳು ಅಂತ ಹೇಳುತ್ತಾರೆ. ಆ ರೂಪದ ವಿಶೇಷಗಳನ್ನು ಕೇಳಿ. ನವರಾತ್ರಿ ಮೊದಲ ದಿನ ನಿಮ್ಮ ತಾಯಿ ಶೈಲಪುತ್ರಿಯಾಗಿ ಇರುತ್ತಾರೆ. ಶೈಲಪುತ್ರಿ ಅಂದರೆ ಪರ್ವತಪುತ್ರಿ ಅಂತ ಅರ್ಥನ? ಅದರ ವಿಶೇಷತೆ ಏನು? ಸರಿಯಾಗಿ ಹೇಳಿದೆ. ಅವರು ಹಿಮವಂತನ ಮಗಳೇ. ಅವರ ಸೃಷ್ಟಿಗೆ ಮೂಲವಾದ ಶಕ್ತಿ ಈ ರೂಪ ಭಕ್ತರಿಗೆ ಶಕ್ತಿ ಮತ್ತು ಧೈರ್ಯವನ್ನು ಕೊಡುತ್ತೆ, ಮನಸ್ಸನ್ನು ಸ್ಥಿರವಾಗಿ ಇಡುತ್ತೆ. ಎರಡನೆಯ ದಿನದ ವಿಶೇಷ ಏನು? ಅವತ್ತು ತಾಯಿ ಯಾವ ರೂಪದಲ್ಲಿರುತ್ತಾರೆ? ಆ ದಿನ ಬ್ರಹ್ಮಚಾರಿಣಿ ರೂಪ, ಅಂದರೆ ಕಠೋರವಾಗಿ ತಪಸ್ಸು ಮಾಡುವ ತಪಸ್ವಿನಿ. ಅವರು ಶಿವನನ್ನು ಪಡೆಯಲು ಎಷ್ಟೋ ಶ್ರದ್ಧೆಯಿಂದ ತಪಸ್ಸನ್ನು ಮಾಡಿದ್ರು. ಅವರ ಹಠ ಸಂಕಲ್ಪಕ್ಕೆ ಪ್ರತೀಕ. ಭಕ್ತರು ಅವರ ಆಸೆ ಈಡೇರಲು ಈ ತಾಯಿಗೆ ಪೂಜೆ ಮಾಡುತ್ತಾರೆ. ಅದ್ಭುತ! ಸಂಕಲ್ಪಕ್ಕೆ ತಾಯಿಯೇ ಆಧಾರ. ಸರಿ, ತಾಯಿಯ ಮೂರನೇ ರೂಪದ ಬಗ್ಗೆ ಹೇಳಿ. ಮೂರನೆಯ ದಿನ ಚಂದ್ರಘಂಟ. ಅವರ ಹಣೆಯ ಮೇಲೆ ಚಂದ್ರನ ಆಕಾರದಲ್ಲಿ ಗಂಟೆ ಇರುತ್ತೆ. ಆ ಗಂಟೆಯ ಧ್ವನಿ ಭೂಮಿ ಮೇಲೆ ಇರುವ ಕೆಟ್ಟ ಶಕ್ತಿಯನ್ನು ತೊಲಗಿಸುತ್ತೆ. ಅವರು ಧೈರ್ಯ ಶಾಂತಿಯನ್ನು ನೀಡುತ್ತಾರೆ.
ಅಂದರೆ ಕತ್ತಲಿನ ಭಯ ಇರುವುದಿಲ್ಲ. ಇನ್ನು ನಾಲ್ಕನೆಯ ದಿನ ಬಗ್ಗೆ ಹೇಳಿ. ನಾಲ್ಕನೆಯ ದಿನ ಕೂಷ್ಮಾಂಡ. ಅವರ ಒಂದು ಸಣ್ಣ ನಗುವಿಂದ ಸಮಸ್ತ ವಿಶ್ವವನ್ನು ಸೃಷ್ಟಿ ಮಾಡಿದ್ರು. ಅವರು ಸೃಷ್ಟಿಯ ಮೂಲಶಕ್ತಿ. ಅವರು ಶಕ್ತಿಯ ಆರೋಗ್ಯವನ್ನು ನೀಡುತ್ತಾರೆ. <laughs> ಅಂದ್ರೆ ಅಮ್ಮನ ನಗುವಿನಿಂದಲೇ ನಮ್ಮ ಕೈಲಾಸ ಕೂಡ ಬಂದಿದ್ದ? ತುಂಬ ದೊಡ್ಡ ವಿಷಯ. ಐದನೇ ದಿನ ಏನು? ಇನ್ನು ಐದನೆಯ ದಿನ ನಿಮ್ಮ ಇಬ್ಬರಿಗೂ ತುಂಬ ಇಷ್ಟವಾದ ರೂಪ. ಅವರನ್ನೇ ಸ್ಕಂದಮಾತೆ ಎಂದು ಪೂಜಿಸುತ್ತಾರೆ. ಸ್ಕಂದಮಾತೆ ಅಂದ್ರೆ ನಮ್ಮ ತಾಯಿಯ ರೂಪನಾ? ಆ ದಿನ ನನ್ನನ್ನು ಪೂಜೆ ಮಾಡ್ತಾರಾ? ಹೌದು, ನಿನ್ನನ್ನು ಅವರ ಮಡಿಲಿನಲ್ಲಿ ಕೂರಿಸಿಕೊಂಡು ಭಕ್ತರಿಗೆ ತಾಯಿಯ ಪ್ರೀತಿ ದಯೆಯನ್ನು ನೀಡುತ್ತಾರೆ. ಅವರಿಗೆ ಪೂಜೆ ಮಾಡಿದ್ರೆ ಮೋಕ್ಷ ಸಿಗುತ್ತೆ. ಅಂದರೆ ಅಮ್ಮ ಭೂಲೋಕದಲ್ಲಿ ನನ್ನನ್ನು ಕೂಡ ನೆನಪಿಸಿಕೊಳ್ಳುತ್ತಾರೆ. ಆರನೆಯ ರೂಪದ ಬಗ್ಗೆ ಹೇಳಿ. ಆರನೆಯ ದಿನ ಕಾತ್ಯಾಯಿನಿ. ಅವರು ಉಗ್ರ ರೂಪವನ್ನು ಧರಿಸಿ ಮಹಿಷಾಸುರನನ್ನು ಅಂತ್ಯ ಮಾಡಲು ತೆಗೆದ ರೂಪ. ಅವರು ನ್ಯಾಯ, ಕರುಣೆ, ಪರಾಕ್ರಮವನ್ನು ಸೂಚಿಸುತ್ತಾರೆ. ಅಂದರೆ ಶತ್ರು ಸಂಹಾರಿಣಿ ರೂಪ. ನನಗೆ ತುಂಬ ಇಷ್ಟವಾಯಿತು ಮಾಮ. ಅಂದರೆ ಏಳನೆಯ ರೂಪ ಅದಕ್ಕಿಂತ ಶಕ್ತಿ ಇರುವುದಾ? ಏಳನೆಯ ದಿನ ಅತ್ಯಂತ ಶಕ್ತಿ ಇರುವಂಥ ರೂಪ. ಕಾಳರಾತ್ರಿ, ಕತ್ತಲನ್ನು, ಅಜ್ಞಾನ, ಅಪಾಯವನ್ನು ತೊಲಗಿಸುವ ತಾಯಿ. ನೋಡಲಿಕ್ಕೆ ಭಯಂಕರವಾಗಿದ್ದರೂ ಅವರು ಭಕ್ತರಿಗೆ ಶುಭವನ್ನು, ರಕ್ಷಣೆಯನ್ನು ಮಾತ್ರ ನೀಡುತ್ತಾರೆ. ಅವರಿಗೆ ಶುಭಂಕರಿ ಎನ್ನುವ ಹೆಸರಿದೆ. ಕಾಳರಾತ್ರಿ ಆ ಉಗ್ರ ರೂಪದ ಹಿಂದೆ ಇಷ್ಟು ಒಳ್ಳೆ ಕತೆ ಇದೆಯಾ? ಮತ್ತೆ ಎಂಟನೆಯ ರೂಪ. ಎಂಟನೆಯ ದಿನ ಮಹಾಗೌರಿ. ಶಿವನನ್ನು ಪಡೆಯಲು ತಪಸ್ಸು ಮಾಡಿದ ನಂತರ ಅವರ ಶರೀರ ಬಿಳಿಯ ಕಾಂತಿಯಲ್ಲಿ ಪ್ರಕಾಶವಾದ ರೂಪ. ಅವರು ಸ್ವಚ್ಛತಾ, ಶಾಂತಿ ಮತ್ತು ಪಾಪವನ್ನು ತೊಲಗಿಸುವ ಶಕ್ತಿಯ ಪ್ರತೀಕ. ಎಷ್ಟು ಪ್ರಶಾಂತವಾದ ರೂಪ. ಕೊನೆಯ ದಿನ ಅಮ್ಮ ಯಾವ ರೂಪದಲ್ಲಿ ದರ್ಶನ ಕೊಡುತ್ತಾರೆ? ಕೊನೆಯ ಒಂಬತ್ತನೇ ದಿನ ಸಿದ್ಧಿದಾತ್ರಿ. ಅವರು ಸಕಲ ಸಿದ್ಧಿಯನ್ನು, ಅಂದರೆ ಅದ್ಭುತ ಶಕ್ತಿಯನ್ನು ನೀಡುವ ತಾಯಿ. ಅವರಿಗೆ ಪೂಜೆ ಮಾಡಿದ್ರೆ ಲೋಕದ ಎಲ್ಲ ಕೋರಿಕೆ ಈಡೇರುತ್ತೆ. ಈ ರೂಪದಲ್ಲಿ ನಿಮ್ಮ ತಾಯಿ ನಿಮ್ಮ ತಂದೆಯೊಳಗೆ ಅರ್ಧನಾರಿಯಾಗಿ ಅರ್ಧನಾರೀಶ್ವರಿ ಎಂದು ಕೂಡ ಕರೆಯುತ್ತಾರೆ. ಅಮ್ಮನವರು ಈ ಒಂಬತ್ತು ದಿನಗಳ ಕಾಲ ಲೋಕಕ್ಕೆ ಇಷ್ಟೊಂದು ಶಕ್ತಿ ಕೊಡುತ್ತಾರಾ? ತುಂಬ ಸಂತೋಷವಾಗುತ್ತಿದೆ. ಮತ್ತೆ ಹತ್ತನೆಯ ದಿನ ಬಗ್ಗೆ ಹೇಳಲಿಲ್ಲ ಮಾಮ. ಆ ದಿನ ದಸರಾ ಅಂತ ಹೇಳುತ್ತಾರಲ್ವಾ, ಅದರ ವಿಶೇಷ ಏನು? ಅದೇ ನಿಜವಾದ ಕತೆ. ಒಂಬತ್ತು ದಿನಗಳ ಪೂಜೆಯ ನಂತರ ಬರುವ ಹತ್ತನೆಯ ದಿನ ವಿಜಯದಶಮಿ ಅಥವಾ ದಸರಾ ಹಬ್ಬ. ಆ ದಿನನೇ ನಿಮ್ಮ ತಾಯಿ ಮಹಿಷಾಸುರ ಮರ್ದಿನಿಯಾಗಿ ಆ ಭಯಂಕರವಾದ ರಾಕ್ಷಸನ ಸಂಹಾರ ಮಾಡಿ ಲೋಕಕ್ಕೆ ಶಾಂತಿಯನ್ನು ಪ್ರಸಾದಿಸಿದ್ರು.
ಮಹಿಷಾಸುರನ? ಅವನು ಅಷ್ಟೊಂದು ಶಕ್ತಿ ಇರುವವನ? ಅಮ್ಮ ಅವನನ್ನು ಹೇಗೆ ಸಂಹಾರ ಮಾಡಿದ್ರು? ಹೌದು, ಮಹಿಷಾಸುರನಿಗೆ ಪುರುಷರಿಂದ ಸಾವಿಲ್ಲ ಎನ್ನುವ ವರವಿದೆ. ಅದಕ್ಕೆ ದೇವತೆಗಳೆಲ್ಲರೂ ನಿಸ್ಸಹಾಯಕರಾದರು. ಆವಾಗ ನಿಮ್ಮ ತಾಯಿ, ತಂದೆ ವಿಷ್ಣು ಮತ್ತು ಇತರ ದೇವತೆಗಳ ಸಮ್ಮುಖದಲ್ಲಿ ಮಹಾಶಕ್ತಿ ಸ್ವರೂಪ ಉದ್ಭವವಾಯಿತು. ದೇವತೆಗಳೆಲ್ಲರೂ ಸೇರಿ ಅಮ್ಮ ಒಬ್ಬರ ಶಕ್ತಿ ಆಯ್ತಾ? ಎಷ್ಟೊಂದು ಅದ್ಭುತ! ಸರಿಯಾಗಿ ಹೇಳಿದೆ. ಆ ರೂಪನೇ ಮಹಿಷಾಸುರ ಮರ್ದಿನಿ. ಅವರು ಆ ರಾಕ್ಷಸನ ಜೊತೆ ಒಂಬತ್ತು ದಿನಗಳ ಕಾಲ ಯುದ್ಧ ಮಾಡಿದ್ರು. ಕೊನೆಗೆ ಹತ್ತನೆಯ ದಿನ ಅವರ ದಿವ್ಯವಾದ ತ್ರಿಶೂಲದಿಂದ ಅವನನ್ನು ಸಂಹಾರ ಮಾಡಿ ವಿಜಯವನ್ನು ಗಳಿಸಿದ್ರು. ಅದಕ್ಕೆ ಆ ದಿನವನ್ನು ವಿಜಯದಶಮಿ ಅನ್ನುತ್ತಾರ. ತಾಯಿ ನಿಜವಾಗಲೂ ಜಗನ್ಮಾತೆ. ಹೌದು ಕುಮಾರ, ಆ ದಿನ ಲೋಕದಲ್ಲಿ ಅಜ್ಞಾನ ಎನ್ನುವ ಅಂಧಕಾರ ತೊಲಗಿ ಜ್ಞಾನ ಧರ್ಮ ಪುನಃ ಸ್ಥಾಪನೆಯಾಯಿತು. ಅವರು ನಿನಗೆ ತಾಯಿ ಮಾತ್ರವಲ್ಲ, ಈ ಸಮಸ್ತ ವಿಶ್ವವನ್ನೇ ಸೃಷ್ಟಿ ಮಾಡಿದ ಮಹಾಕರುಣಾಮಯಿ. <laughs> ಮಾಮ, ಇವಾಗ ನಮ್ಮ ಚಿಂತೆ ದೂರವಾಯಿತು. ನಮ್ಮ ತಾಯಿ ನಮ್ಮಿಂದ ದೂರ ಇದ್ರೂ ಲೋಕಕ್ಕೆ ಅವರಿಂದ ಆಗುವ ಒಳ್ಳೆಯದನ್ನು ನೋಡಿ ನಮಗೆ ತುಂಬ ಸಂತೋಷ ಆಗುತ್ತೆ. ಈ ಕಥೆಯನ್ನು ನಮಗೆ ಹೇಳಿ ಧೈರ್ಯ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ಇನ್ನೂ ಅಮ್ಮ ನೆನಪಾದಾಗ ನವದುರ್ಗಾ ರೂಪದಲ್ಲಿ ಲೋಕವನ್ನು ರಕ್ಷಣೆ ಮಾಡುತ್ತಾರೆ ಅಂತ ಅನ್ಕೋತೀವಿ. ಈ ಜ್ಞಾನ ನಮಗೆ ತುಂಬ ಮುಖ್ಯ.
ನಾರದರ ಕತೆ ಹಾಗೇನೆ ಮಕ್ಕಳ ಪ್ರಶ್ನೆಗಳು ಇದೆಲ್ಲವೂ ಸೇರಿ ಧ್ಯಾನದಲ್ಲಿದ್ದ ಶಿವಯ್ಯನ ಧ್ಯಾನದಿಂದ ಹೊರಗಡೆ ಬರೋ ಥರ ಮಾಡಿತ್ತು. ಶಿವಯ್ಯ ಕಣ್ಬಿಟ್ಟು ನೋಡಿದ್ರು. ಅವರ ಮುಖದಲ್ಲಿ ಶಾಂತಿ ಸಂತೋಷ ಎರಡನ್ನೂ ಕಾಣಿಸ್ತಾ ಇತ್ತು. ಹತ್ತನೇ ದಿನವಾದ ವಿಜಯದಶಮಿಯ ಬೆಳಿಗ್ಗೆ ಸಮಯ. ಆವಾಗ ಶಿವಯ್ಯನಿಗೆ ಅರ್ಥ ಆಯಿತು, ಇವತ್ತು ದೇವಿ ಪಾರ್ವತಿ ಕೈಲಾಸಕ್ಕೆ ಬರುವ ದಿನ ಅಂತ.
ನಾರದ, ನಾರದ, ನನ್ನ ಮಕ್ಕಳಿಗೆ ಕಥೆಯನ್ನು ಹೇಳಿ ಒಳ್ಳೆ ಕೆಲಸ ಮಾಡಿದೆ. ಈ ದಿನ ನಮ್ಮೆಲ್ಲರಿಗೂ ದೊಡ್ಡ ಹಬ್ಬ. ಶುಭಾರಂಭಕ್ಕೋಸ್ಕರ ಕಾಯುತ್ತಿದ್ದೆ. ಮಹಾದೇವ, ನಿಮ್ಮ ಆಶೀರ್ವಾದ ಬೇಕು. ಲೋಕ ಕಲ್ಯಾಣ ಪೂರ್ತಿಯಾಯಿತು. ಅಮ್ಮ ವಿಜಯದೊಂದಿಗೆ ಕೈಲಾಸಕ್ಕೆ ಬರುತ್ತಿದ್ದಾರೆ. ನನ್ನ ಮಕ್ಕಳೇ, ನಿಮ್ಮ ತಾಯಿ ಎಲ್ಲೇ ಇದ್ರೂ ಅವಳ ಪ್ರೀತಿ ಯಾವಾಗಲೂ ಕೈಲಾಸದ ಮೇಲೆ ಇರುತ್ತೆ. ನಿಮ್ಮ ತಾಯಿ ವಿಜಯ ರೂಪದಲ್ಲಿ ಬರುತ್ತಿದ್ದಾರೆ. ವಿಜಯ ಶಂಖವನ್ನು ಊದಿ ಅವಳಿಗೆ ಸ್ವಾಗತ ಮಾಡಿ.
ಮಹಾಶಿವನ ಆಜ್ಞೆಯಿಂದ ಕೈಲಾಸದಲ್ಲಿ ವಿಜಯದಶಮಿ ಉತ್ಸವ ಶುರು ಮಾಡಿದ್ರು. ಆವಾಗ ನಂದಿ ಶಂಖ ತಗೊಂಡು ಊದಕ್ಕೆ ಶುರು ಮಾಡ್ತಾ. ಆ ಶಬ್ದ ಮೂರು ಲೋಕದಲ್ಲೂ ಕೇಳಿಸ್ತಾ ಇತ್ತು.
ಮಹಾದೇವ, ಅಲ್ಲಿ ನೋಡಿ, ಪರಾಶಕ್ತಿ ಮಹಿಷಾಸುರ ಮರ್ದಿನಿ ರೂಪದಲ್ಲಿ ಕೈಲಾಸಕ್ಕೆ ಬರುತ್ತಿದ್ದಾರೆ. ಅವರ ತೇಜಸ್ಸಿನಿಂದ ಕೈಲಾಸಕ್ಕೆ ಬೆಳಕು ಬಂದಿದೆ. ದೇವಿ, ಕೈಲಾಸಕ್ಕೆ ಸ್ವಾಗತ. ನಿನ್ನ ವಿಜಯ ನಮಗೆ ಸಂತೋಷವನ್ನು ತಂದಿದೆ. ಹತ್ತು ದಿನಗಳ ನಿರೀಕ್ಷೆ ಫಲಿತವಾಯಿತು.
ಸ್ವಾಮಿ, ನಿಮ್ಮ ಆಶೀರ್ವಾದದಿಂದ, ನನ್ನ ಪುತ್ರರ ಧೈರ್ಯದಿಂದ ನಾನು ಲೋಕ ಕಲ್ಯಾಣವನ್ನು ಪೂರ್ತಿ ಮಾಡಿದೆ.
ಅಮ್ಮ, ನಿಮ್ಮ ವಿಶೇಷತೆಯ ಬಗ್ಗೆ ನಾರಾಯಣ ಮಾಮ ಹೇಳಿದ್ರು. ನೀವು ನಮ್ಮ ತಾಯಿ ಮಾತ್ರವಲ್ಲ, ಸಮಸ್ತ ವಿಶ್ವಕ್ಕೆ ಶಕ್ತಿ ಸ್ವರೂಪಿಣಿ. ಅಮ್ಮ, ನಿಮ್ಮ ವಿಜಯಕ್ಕೆ ಸಾಟಿ ಇಲ್ಲ. ಮಹಿಷಾಸುರನನ್ನು ಸಂಹಾರ ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳು.
ನನ್ನ ಪ್ರೀತಿಯ ಮಕ್ಕಳೇ, ನೀವಿಲ್ಲದ ಈ ಒಂಬತ್ತು ದಿನ ನಾನು ತುಂಬಾನೇ ಕಷ್ಟಪಟ್ಟೆ. ಆದರೆ ನಿಮ್ಮ ಧೈರ್ಯ, ಈ ಜಗತ್ತಿನ ಮೇಲೆ ನಿಮಗಿರುವ ಜವಾಬ್ದಾರಿ ನನಗೆ ಶಕ್ತಿಯನ್ನು ಕೊಟ್ಟಿದೆ. ಈ ವಿಜಯದಶಮಿಯ ವಿಜಯ ನಮ್ಮ ಕುಟುಂಬಕ್ಕೆ ಧರ್ಮ ವಿಜಯವನ್ನು ಸೂಚಿಸುತ್ತೆ.
ಜಗನ್ಮಾತೆ, ನಿಮ್ಮ ದರ್ಶನ ನಮಗೆ ಹತ್ತು ದಿನ. ನಿಮ್ಮ ಹಬ್ಬ, ನಿಮ್ಮ ವಿಜಯ ಯುಗಯುಗಕ್ಕೂ ನೆನಪಾಗುತ್ತೆ. ದೇವಿ, ಈ ದಿನ ಲೋಕದಲ್ಲಿ ಭಕ್ತರು ಅಸ್ತ್ರ ಪೂಜೆಯನ್ನು ಮಾಡಿ ಹೊಸ ಕಾರ್ಯವನ್ನು ಆರಂಭಿಸುತ್ತಾರೆ. ಅದೇ ಸ್ಫೂರ್ತಿಯಲ್ಲಿ ನಾವು ಕೂಡ ಕೈಲಾಸದಲ್ಲಿ ಈ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡೋಣ.
ಖಂಡಿತ ಸ್ವಾಮಿ, ಈ ದಿನದಿಂದ ಪ್ರತಿ ವಿಜಯದಶಮಿ ದಿನ ಜ್ಞಾನ, ಸಂಕಲ್ಪ, ಶಕ್ತಿಯುತವಾದ ಕಲೆಯೊಂದಿಗೆ ಈ ಹಬ್ಬವನ್ನು ವೈಭೋಗದಿಂದ ಆಚರಣೆ ಮಾಡೋಣ.
ಈ ರೀತಿ ಕೈಲಾಸದಲ್ಲಿ ಹತ್ತು ದಿನಗಳಿಂದ ದೇವಿ ಪಾರ್ವತಿ ಇಲ್ಲ ಅನ್ನೋದ್ರಿಂದ ಯಾವುದೇ ಕಳೆನೂ ಇಲ್ಲದೆ ಇದ್ದ ಆ ಕೈಲಾಸ ಪುನಃ ದುರ್ಗಾಮಾತೆ ಕೈಲಾಸಕ್ಕೆ ಬಂದ ತಕ್ಷಣ ಆ ಕಳೆ ಬಂತು. ಎಲ್ರೂ ದುರ್ಗಾಮಾತೆನ ನೋಡಿ ಸಂತೋಷಪಟ್ರು. ಹಾಗೆ ನಾರದರು ಚಿಕ್ಕ ಮಕ್ಕಳಿಗೆ ಅವರ ತಾಯಿಯ ಕಥೆಯನ್ನು ಹೇಳಿ ಅವರ ತಾಯಿ ಯಾರು ಅಂತ ತಿಳಿಸಿದ್ರಿಂದ ಮಕ್ಕಳಿಬ್ರಿಗೂ ತಾಯಿಯ ಮೇಲೆ ಇದ್ದ ಗೌರವ ಎರಡು ಪಟ್ಟು ಹೆಚ್ಚಾಯಿತು. ಆ ದಿನದಿಂದ ವಿಜಯದಶಮಿ ಉತ್ಸವವನ್ನ ಕೈಲಾಸದಲ್ಲಿ ಎಲ್ರೂ ಸೇರಿ ಚೆನ್ನಾಗಿ ಮಾಡಿ ಆಚರಿಸ್ತಾ ಇದ್ರು. ಭೂಲೋಕನೇ ತುಂಬಾ ಕೋಲಾಹಲದಿಂದ ಇತ್ತು. ನಮ್ಮ ಕಥೆಯ ನಾಯಕನಾದ ರಾಮು ಕೂಡ ಬೇಗನೆ ಎದ್ದು ಅವನ ರೂಮಿಂದ ಹೊರಗಡೆ ಬಂದ.
ಎದ್ದ ತಕ್ಷಣ ಹಸಿವಾಗ್ತಾ ಇದೆ. ಅಮ್ಮ, ನನಗೆ ಬೇಗ ಟಿಫಿನ್ ಕೊಡಿ. ಈ ದಿನ ಭಾನುವಾರ, ಹೊರಗಡೆ ನನ್ನ ಗೆಳೆಯರು ನನಗೋಸ್ಕರ ಕಾಯ್ತಾ ಇದ್ದಾರೆ. ನಾನು ಹೋಗಿ ಸಿಕ್ಸ್ ಮೇಲೆ ಸಿಕ್ಸ್ ಹೊಡಿಬೇಕು. ಮೊದಲೇ ಪಕ್ಕದೂರಿನವರಿಗೆ ಬೆಟ್ ಕಟ್ಟಿದ್ದೀವಿ, ಈ ಸಲ ಕಪ್ ನಮ್ಮದೇ.
ನಾನು ಏನ್ ಮಾಡ್ತಾ ಇದ್ದೀನಿ ಅಂತ ನಿಂಗೆ ಗೊತ್ತಿಲ್ವಾ? ಇವತ್ತು ದುರ್ಗಾಷ್ಟಮಿ.
ಅಯ್ಯೋ ಹೌದಾ? ನನಗೆ ತುಂಬ ಭಯ ಆಗ್ತಿದೆ ಅಮ್ಮ.
ಅದಕ್ಕೆ ಯಾಕೋನೋ ಭಯ?
ಅಂದರೆ ಇವತ್ತೇ ಚಂದ್ರಮುಖಿ ಫಿಲಮಲ್ಲಿರುವ ದೆವ್ವವಾದ ಬ್ಯೂಟಿಫುಲ್ ಚಂದ್ರಮುಖಿ ವೆಂಕಟಪತಿ ರಾಜನನ್ನು ಬಲಿ ತಗೊಳ್ಳುತ್ತೆ. ನನಗೆ ತುಂಬ ಭಯ ಆಗುತ್ತಿದೆ.
ಚೀಚಿ ಬಡವ, ಇವತ್ ನನಗೆ ಏನೇನೋ ಹೇಳಿ ತಲೆ ತಿನ್ಬೇಡ. ಇವತ್ತು ನಾನು ದೇವರಿಗೆ ಪೂಜೆ ಮಾಡ್ಬೇಕು, ವಿಧ ವಿಧವಾದ ಅಡಿಗೆ ಮಾಡ್ಬೇಕು. ಊರಲ್ಲಿ ಇರೋರೆಲ್ಲ ತಾಯಿಯ ಮಂಟಪದತ್ರ ಹೋಗಿರ್ತಾರೆ. ನೀನು ನಿನ್ ತಂದೆಯಿಂದ ನನಗೆ ಯಾವ ಪ್ರಯೋಜನನೂ ಇಲ್ಲ. ನಿನ್ನಿಂದಾನೇ ಇವತ್ತು ನನಗೂ ಕೂಡ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಲೇಟಾಗ್ತಿದೆ.
ಹಾಗಂತ ಹೇಳಿ ಅಮ್ಮ ಅಡಿಗೆ ಮನೆಯೊಳಗಡೆ ಹೋದ್ರು. ಇನ್ನೊಂದ್ ಪಕ್ಕ ರಾಮು ಮನೆ ಹೊರಗಡೆ ಕೂತ್ಕೊಂಡು ಯೋಚನೆ ಮಾಡ್ತಿದ್ದ.
ಅಯ್ಯೋ, ಅಮ್ಮ ಇವತ್ತು ಕೋಪದಿಂದಿದ್ದಾರೆ. ಗಲಾಟೆ ಮಾಡಿದ್ರೆ ಅಮ್ಮ ಆಗ್ಬಿಡ್ತಾರೆ. ಅಮ್ಮ ಅಂದಾಗ ನೆನಪಾಗ್ತಿದೆ, ಊರ ಹೊರಗಡೆ ಇರುವ ಅಮ್ಮವರ ದೇವಸ್ಥಾನದಲ್ಲಿ ವಿಧ ವಿಧವಾದ ಪ್ರಸಾದವನ್ನು ಕೊಡುತ್ತಾರೆ. ಅಲ್ಲಿಗೆ ಹೋಗಿ ತಿಂದು ಬರುತ್ತೀನಿ.
ಹಾಗಂತ ಹೇಳಿ ರಾಮು ಆ ಊರಿನ ಗಡಿಗೆ ಹೋದ.
ಆವಾಗ ಮಂಟಪದಲ್ಲಿ ಪೂಜಾರಿ ಮಾತ್ರ ನಿಂತ್ಕೊಂಡಿದ್ರು.
ಏನಪ್ಪ ಬಂದಿಯಾ? ಏನಪ್ಪ ಇನ್ನು ಯಾರೂ ಬಂದಿಲ್ಲ ಅಂತ ಆಲೋಚನೆ ಮಾಡ್ತಾ ಇದ್ದೆ. ಸರಿಯಾದ ಸಮಯಕ್ಕೆ ಬಂದೆ. ಮನೆಯಲ್ಲಿ ಪೂಜೆಗೆ ಬೇಕಾದ ವಸ್ತುವನ್ನು ಮರೆತು ಬಂದೆ. ನಾನು ಇವಾಗ ಹೋಗಿ ತಗೊಂಬರ್ತೀನಿ. ಅದುವರೆಗೂ ಈ ದೇವಸ್ಥಾನದಲ್ಲೇ ಕೂತ್ಕೊಂಡಿರು.
ಹಾಗಂತ ಹೇಳಿ ಪೂಜಾರಿ ರಾಮನ ಮಂಟಪದ ಹತ್ತಿರ ಕೂರಕ್ಕೇಳಿ ಹೋದ್ರು. ಆವಾಗ ರಾಮನ ಯಾರೋ ದೂರದಿಂದ ಕರೆದ ಹಾಗೆ ಇತ್ತು.
ಯಾರು ಯಾರೋ ಕರೆದ ರೀತಿ ಆಯಿತು, ಆದರೆ ಇಲ್ಲಿ ಯಾರೂ ಇಲ್ಲ.
ಲೇ ಬಡವ, ನಾನೇ ಕಣೋ ಅಮ್ಮ. ಅಮ್ಮನಾ?
ಮನೆಯಲ್ಲಿ ಅಡುಗೆ ಮಾಡುವ ಅಮ್ಮ ಅಷ್ಟು ಬೇಗ ಇಲ್ಲಿಗೆ ಬಂದ್ರಾ?
ಹಾಗಂತ ಅವನು ಸುತ್ತಮುತ್ತ ಹುಡುಕಕ್ಕೆ ಶುರು ಮಾಡ್ದ. ಆವಾಗ ಮಂಟಪದಲ್ಲಿದ್ದ ದುರ್ಗಮ್ಮ ರಾಮು ತಲೆಗೆ ಮೆಲ್ಲೆ ಹೊಡೆದ್ರು.
ಸುತ್ತಲೂ ಸುತ್ತಾಡಿ ನೋಡ್ತಾ ಇದ್ದೀಯೇ ಹೊರತು ಹಿಂದೆ ತಿರುಗಿ ನೋಡ್ತಾ ಇಲ್ಲ. ಅಷ್ಟೇ, ಜನರು ಕೂಡ ಯಾವಾಗ್ಲೂ ಏನೇನೋ ಹುಡುಕ್ತಾರೆ ಹೊರತು ಅವರ ಹಿಂದೇನೇ ಇರುವ ನನ್ನನ್ನು ಯಾವಾಗ್ಲೂ ಕೂಡ ಗಮನಿಸುವುದಿಲ್ಲ.
ಅಮ್ಮ, ನೀವಾ? ನೀವು ನಿಜವಾಗ್ಲೂ ಮಾತಾಡ್ತೀರಾ?
ಇಲ್ಲ, ನನಗೋಸ್ಕರ ಒಬ್ಳು ಡಬ್ಬಿಂಗ್ ಆರ್ಟಿಸ್ಟ್ನ ಇಟ್ಕೊಂಡಿದ್ದೀನಿ. ನಿನ್ನ ಕಣ್ಣ ಮುಂದೆನೇ ಬಾಯಿ ತೆರೆದು ಮಾತಾಡ್ತಾ ಇದ್ದೀನಿ, ನಿನಗೆ ಡೌಟ್ ಯಾಕೆ?
ಏನೋ ಅಮ್ಮ, ಈ ಮಧ್ಯೆ ಎ ಐ ಟಿ ತಯಾರಿಸಿದ ಕಥೆಯನ್ನು ನೋಡಿ ನನಗೆ ಸಂದೇಹ ಬಂತು. ಹೌದಮ್ಮ, ನೀವು ನನ್ನ ಜೊತೆ ಮಾತಾಡ್ತಿದ್ದೀರಾ? ನಮ್ಮ ಜೊತೆ? ಅದು ನನ್ನಂತವನ ಜೊತೆ?
ಯಾವ ವೃಕ್ಷನೂ ಇಲ್ಲದಿರುವಾಗ ಆ ಮಹಾವೃಕ್ಷನೇ ನಿಜವಾದ ವೃಕ್ಷ ಎನ್ನುವ ಹಾಗೆ ಈ ಕಲಿಯುಗದಲ್ಲಿ ನಿನ್ನಂಥವರೇ ಸ್ವಲ್ಪ ಒಳ್ಳೆಯವರು.
ನೀವು ನನ್ನ ಹೊಗಳಿದ್ರಾ? ವಾವ್! ಈ ವಿಡಿಯೋವನ್ನು ತೆಗೆದು ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಟ್ವಿಟ್ಟರ್ನಲ್ಲಿ ಅಪ್ಲೋಡ್ ಮಾಡ್ತೀನಿ. ಆದರೂ ಏನು ಪ್ರಯೋಜನ? ಎಲ್ಲರೂ A I T creative video ಅಂತಾರೆ. ಸರಿ, ನನ್ನ ವಿಷಯ ಬಿಡಿಯಮ್ಮ. ಇಷ್ಟಕ್ಕೂ ನೀವ್ಯಾಕೆ ಡಲ್ಲಾಗಿ ಕಾಣಿಸ್ತಾ ಇದ್ದೀರಾ? ಏನಮ್ಮ, ಏನಾಯಿತು? ನನ್ನ ಮರ್ಯಾದೆ ನಿಮಗೇನಾದರೂ ಕಡಿಮೆ ಆಯಿತಾ?
ಏನು ಅಂತ ಹೇಳೋದು ನನ್ನ ಚಿಂತೆಯನ್ನು? ಒಂದು ಸಲ ನಾನು ಗರ್ಭಗುಡಿಯಲ್ಲಿದ್ದೆ. ಆ ಕಾಲದಲ್ಲಿ ಸ್ವಲ್ಪ ದುರಂಕಾರಿಗಳು ಕುಲದ ಹೆಸರಲ್ಲಿ ಜನರ ಮಧ್ಯೆ ತಾರತಮ್ಯವನ್ನುಂಟು ಮಾಡಿದ್ರು. ಕೆಲವರನ್ನು ದೇವಸ್ಥಾನದ ಒಳಗೇ ಬಿಡಲಿಲ್ಲ. ನಾನು ಅಮ್ಮ ಸುಮ್ನಿರ್ತೀನ? ನಾನೇ ದೇವಸ್ಥಾನದಿಂದ ಹೊರಗೆ ಬಂದು ಪ್ರತಿ ದಸರಕ್ಕೆ ಈ ರೀತಿ ಮಂಟಪದೊಳಗೆ ಬಂದು ಕೂತು ಪೂಜೆಯನ್ನು ತಗೊಳ್ತಾ ಇದ್ದೀನಿ.
ಇದು ಒಳ್ಳೆ ವಿಷಯ ತಾನೇ ಅಮ್ಮ? ಇಷ್ಟಕ್ಕೂ ಮದರ್ is great.
ನಾನೇನೋ ಭಕ್ತರಿಂದ ಪೂಜೆಯನ್ನು ಪಡಿಬೇಕು ಅಂತ ಇದ್ದೀನಿ, ಆದರೆ ಭಕ್ತರೇನೋ ಪೂಜೆ ಹೆಸರಲ್ಲಿ ಹಾಕುವ ವೇಷವನ್ನು ನೋಡಿದ್ರೆ ಅಯ್ಯೋ ನನಗೇನೇ ಕೋಪ ಬರ್ತಾ ಇದೆ.
ವೇಷನ? ಏನು ವೇಷ ಅಮ್ಮ?
ಹೇಳಕ್ಕೇನಿದೆ, ಡೈರೆಕ್ಟಾಗಿ ತೋರಿಸ್ತೀನಿ. ಇನ್ನು ಸ್ವಲ್ಪ ಹೊತ್ತಲ್ಲಿ ಪೂಜೆ ಮುಗಿಯುತ್ತೆ. ದೇವಸ್ಥಾನದ ಒಳಗೆ ಬರುವ ಭಕ್ತರು ನನ್ನ ಮುಂದೆ ಏನನ್ನು ಬೇಡಿಕೊಳ್ಳುತ್ತಾರೆ ನೀನೇ ನೋಡು.
ಹಾಗೆ ರಾಮು ಹಾಗೂ ದುರ್ಗಾ ಮಾತೆ ಮಂಟಪದ ಪಕ್ಕದಲ್ಲಿ ಹೋಗಿ ಕೂತ್ಕೊಂಡ್ರು. ಆವಾಗ ಸ್ವಲ್ಪ ಸಮಯದಲ್ಲಿ ಪೂಜಾರಿ ಅಲ್ಲಿಗೆ ಬಂದ್ರು.
ಈ ಪೂಜಾರಿ ಇಷ್ಟೊತ್ತಾದ್ರೂ ಕೂಡ ಯಾಕೆ ಪೂಜೆಯನ್ನು ಆರಂಭಿಸಲಿಲ್ಲ ಗೊತ್ತಾ?
ಅಂದರೆ ಬಹುಶಃ ರಾಹುಕಾಲ ಏನಾದರೂ ಬಂದಿರಬೇಕು.
ಸರ್ವ ಮಂಗಳಿನಿ, ನನಗೆ ಯಾಕೋ ಮಂಗಳ? ನಾನೇ ಕಾಳ, ಕಾಳಿ ರೂಪಿಣಿ ಕೂಡ. ನನಗೆ ರಾಹುಕಾಲ ಒಳ್ಳೆ ಕಾಲ ಕೆಟ್ಟ ಕಾಲ ಅಂತ ಕೆಲಸ ಏನಿದೆ? ಊರಲ್ಲಿ ಇದ್ದಾನಲ್ವಾ ಅದೇ ಊರಿನ ದೊಡ್ಡ ಮನುಷ್ಯನಾದ ಗೋಪಾಲ್ರಾವ್. ಅವನು ಅವನ ಹೆಂಡತಿ ಬೆಳಿಗ್ಗೆನೇ ನಿದ್ರೆಯಿಂದ ಎದ್ದು ಈ ದೇವಸ್ಥಾನಕ್ಕೆ ಬರ್ಬೇಕು ಅಂದ್ರೆ ಅದಕ್ಕೆ ತುಂಬಾ ಸಮಯ ಆಗುತ್ತೆ ಅಲ್ವಾ? ಮಧ್ಯಾಹ್ನದ ಪೂಜೆಗೆ ಎಲ್ಲರೂ ವಿ ಐ ಪಿಗಳ ಎಂಟ್ರಿಗೋಸ್ಕರ ಕಾಯ್ತಾ ಇರ್ತಾರೆ. ಅವರು ಯಾವಾಗ ಬರ್ತಾರೋ ಆವಾಗ ತಾನೇ ನನಗೂ ಕೂಡ ಅಭಿಷೇಕ ಆಗೋದು.
ಹಾಗೆ ರಾಮು ಹಾಗೂ ದುರ್ಗಾಮಾತೆ ಇಬ್ರು ಮಾತಾಡ್ಕೊಳ್ತಾ ಇದ್ರು. ಮೆಲ್ಲೆ ಮೆಲ್ಲೆ ಊರಿನಲ್ಲಿ ಇರೋರು ಎಲ್ರು ಕೂಡ ಮಂಟಪದ ಹತ್ತಿರ ಬರಕ್ಕೆ ಶುರು ಮಾಡಿದ್ರು. ಆವಾಗ ಊರಿನ ಮುಖ್ಯಸ್ಥ ಹಾಗೂ ಅವನ ಹೆಂಡತಿ ಕೂಡ ಅಂದವಾಗಿ ತಯಾರಾಗಿ ಮಂಟಪದ ಹತ್ತಿರ ಬಂದ್ರು.
ಏನ್ರಿ, ಆ ತಾಯಿಯ ಸೀರೆಗಿಂತ ನನ್ನ ಸೀರೆ ಚೆನ್ನಾಗಿದೆ ಅಲ್ವಾ?
ಹಾಗೆ ಮುಖ್ಯಸ್ಥನ ಹೆಂಡತಿ ತನ್ನ ಗಂಡನ ಹತ್ರ ಪ್ರೀತಿಯಿಂದ ಕೇಳಿದ್ರು.
ನೋಡ್ದ ಅವಳು ಹೇಗೆ ಮಾತಾಡ್ತಿದ್ದಾಳೆ ಅಂತ? ತಾಯಿಯ ಸೀರೆಗಿಂತ ಅವಳ ಸೀರೆನೇ ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿದೆಯಂತೆ. ಇದು ಎಂತಹ ಭಕ್ತಿ!
ದಸರಾ ಹಬ್ಬದ ಪ್ರಯುಕ್ತ ನಾನು ತಾಯಿಗೆ ನೂರ ಒಂದು ಕಾಸು ಮಾಲೆಯನ್ನು ಬಹುಮಾನವಾಗಿ ಕೊಡಬೇಕು ಅಂತ ಪ್ರಕಟಣೆ ಮಾಡುತ್ತಿದ್ದೀನಿ. ಕೇಳಿದ್ರಮ್ಮ, ಪ್ರೆಸಿಡೆಂಟ್ ಅವರು ನಿಮಗೆ ಕಾಸಿನ ಮಾಲೆಯನ್ನು ಬಹುಮಾನವಾಗಿ ಕೊಡುತ್ತಾರಂತೆ.
ಇವನಿದು ನೂರ ಒಂದನೇ ಸಲ ಹೇಳ್ತಾ ಇರೋದು. ಆದ್ರೆ ಒಂದು ಡಜನ್ ಗಾಜಿನ ಬಳೆಯನ್ನು ಕೂಡ ನನಗೆ ಅರ್ಪಣೆ ಮಾಡಿಲ್ಲ. ನಾನು ತಾಯಿಯಲ್ವಾ, ಅದರಿಂದ ಇಂಥವರನ್ನು ನಾನು ಕ್ಷಮಿಸಲೇಬೇಕು.
ಹಾಗೆ ಪ್ರೆಸಿಡೆಂಟ್ ಹೆಂಡತಿ ಹಾಗೂ ಪ್ರೆಸಿಡೆಂಟ್ ಪೂಜೆ ಮುಗಿಸ್ಕೊಂಡು ಅಲ್ಲಿಂದ ಮನೆಗೆ ಹೋದ್ರು. ಹೀಗಿರುವಾಗ ಆ ಊರಿಗೆ ಸೇರಿದ ಮಂಗಮ್ಮ ಅನ್ನುವ ಆಕೆ ತನ್ನ ಸೊಸೆಯ ಜೊತೆ ಮಂಟಪಕ್ಕೆ ಬಂದ್ಲು.
ಏನೇ, ನಿನಗೆ ಬುದ್ಧಿ ಇದೆಯಾ? ಸೋಷಿಯಲ್ ಮೀಡಿಯಾ ಹೇಳುವ ಪ್ರಕಾರ ನಾವಿವತ್ತು ಯೆಲ್ಲೋ ಕಲರ್ ಸೀರೆಯನ್ನೇ ಉಡ್ಬೇಕು. ಅದರ ಪ್ರಕಾರ ಯೆಲ್ಲೋ ಕಲರ್ ಸ್ಯಾರಿಯನ್ನೇ ಉಡ್ಬೇಕು. ನೀನೇನೋ ಗ್ರೀನ್ ಕಲರ್ ಸ್ಯಾರಿ ಉಟ್ಕೊಂಡಿದ್ದೀಯಾ? ಅಯ್ಯೋ ಅತ್ತೆ, ನನ್ನನ್ನು ಕ್ಷಮಿಸಿ, ನನ್ನ ಜೊತೆ ಯೆಲ್ಲೋ ಕಲರ್ ಸೀರೆ ಇಲ್ವಲ್ಲ. ಆದ್ರೂ ನೀವೇನು ಚಿಂತೆ ಮಾಡಬೇಡಿ, ಈ ಗ್ರೀನ್ ಕಲರ್ ಸ್ಯಾರಿಯಲ್ಲೇ ನಾನು ಫೋಟೋ ತೆಗಿತೀನಿ. ಆಮೇಲೆ ಈ ಸೀರೆ ಬಣ್ಣವನ್ನು ಎಡಿಟ್ ಮಾಡ್ತೀನಿ.
ಹಾಗಂತ ಮಂಗಮ್ಮ ಹಾಗೂ ಸರಿತಾ ಇಬ್ರು ಮಾತಾಡ್ಕೊಂಡು ತಾಯಿಯ ಮಂಟಪದ ಹತ್ತಿರ ಬಂದ್ರು.
ಅಮ್ಮ ಸೀತಮ್ಮ, ನನ್ನ ಮಗ ನನ್ನ ಮಾತೇ ಕೇಳ್ತಾ ಇಲ್ಲ. ಯಾವಾಗ ನನ್ನ ಈ ಸೊಸೆ ನನ್ನ ಮನೆಗೆ ಬಂದ್ಲೋ ಆವಾಗಿಂದ ಅವಳ ಮಾತನ್ನೇ ಕೇಳ್ತಿದ್ದಾನೆ. ನನ್ನ ಮಗ ನನ್ನ ಸೊಸೆಗೆ ಡೈವರ್ಸ್ ಕೊಡುವ ಹಾಗೆ ಮಾಡಿ. ನನ್ನ ಕೋರಿಕೆನ ನೀವು ಈಡೇರಿಸಿದ್ರೆ ನಾನು ನಿಮಗೆ ನೂರ ಒಂದು ತೆಂಗಿನಕಾಯಿ ಹೊಡಿತೀನಿ. ದಸರಾ ಅಲ್ವಾ, ನಿಮಗೆ ತುಂಬ ಇಷ್ಟ ಅಂತ ನಿಮಗೋಸ್ಕರ ಈ ಸೀರೆನ ತಂದಿದ್ದೀನಿ.
ಹಾಗಂತ ಮಂಗಮ್ಮ ಅವ್ರು ತಗೊಂಡ್ ಬಂದ ಸೀರೆನ ದೇವಿಯ ಮುಂದ್ಗಡೆ ಇಟ್ರು. ಇನ್ನೊಂದ್ ಕಡೆ ಸೊಸೆಯಾದ ಸರಿತಾ ತನ್ನ ಮನ್ಸಲ್ಲಿ ಈ ರೀತಿ ಬೇಡ್ಕೊಂಡ್ಲು.
ಅಮ್ಮ, ಈ ಅತ್ತೆಯ ಕಾಟ ನನ್ಗೆ ತಡ್ಕೊಳಕ್ಕಾಗ್ತಿಲ್ಲ. ಸೊಸೆ ಮಾತ್ರ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಮಾಡ್ಬಾರ್ದಂತೆ, ಮಗಳು ಮಾತ್ರ ಮಾಡ್ಬೋದಂತೆ. ಇವ್ರನ್ನ ನಿಮ್ ಜೊತೆನೇ ಕರ್ಕೊಂಡೋಗ್ಬಿಡಿ. ಆ, ನಾನು ಕೂಡ ನಿಮ್ಗೋಸ್ಕರ ಸೀರೆ ತಂದಿದ್ದೀನಿ. ನಾನು ನಮ್ಮ ಅತ್ತೆ ರೀತಿ ಡೂಪ್ಲಿಕೇಟ್ ಸೀರೆ ತಂದಿಲ್ಲಮ್ಮ, ಇದು ಒರಿಜಿನಲ್. ನೀವು ನನ್ನನ್ನೇ ಕಾಪಾಡ್ಬೇಕು.
ಹಾಗೆ ಅತ್ತೆ ಸೊಸೆ ಇಬ್ರು ದೇವ್ರ ಹತ್ರ ಬೇಡ್ಕೊಂಡು ಅಲ್ಲಿಂದ ಮನೆಗೆ ಹೋದ್ರು. ಸ್ವಲ್ಪ ಸಮಯದ ನಂತರ ಒಬ್ಳು ಅಂದವಾದ ಹುಡುಗಿ ಆ ಮಂಟಪದ ಹತ್ತಿರ ಬಂದ್ಲು.
ತಾಯಿ, ಎಷ್ಟು ರೀಲ್ಸ್ ಮಾಡಿ ಏನೇ ಅಪ್ಲೋಡ್ ಮಾಡಿದ್ರು ಫಾಲೋವರ್ಸ್ ಸಿಗ್ಲೇ ಇಲ್ಲ. ಒಂದೊಂದ್ಸಲ ಆಲೋಚನೆ ಮಾಡಿದ್ರೆ ಸಾಯ್ಬೇಕು ಅನ್ಸುತ್ತೆ. ಪ್ಲೀಸ್ ಅಮ್ಮ, ಇನ್ಸ್ಟಾಗ್ರಾಮಲ್ಲಿ ಫಾಲೋವರ್ಸ್ ಅಧಿಕ ಆಗುವ ರೀತಿ ಮಾಡಿ. ಅದು ಅಲ್ಲದೆ ಮೊನ್ನೆ ತನಕ ಮಾಡಿರುವ ಸ್ಟೋರಿಗೆ ಫಾಲೋವರ್ಸ್ ಬರಲಿಲ್ಲ, ಫಾಲೋವರ್ಸ್ ಅಧಿಕ ಆಗುವ ರೀತಿ ಮಾಡಿ. ನಾನು ಕೇಳಿದೆಲ್ಲ ಮಾಡಿದ್ರೆ ನಿಮಗೆ ರೇಷ್ಮೆ ಸೀರೆ ಕೊಡಿಸ್ತೀನಿ.
ಹಾಗಂತ ಬೇಡ್ಕೊಂಡು ಆ ಹುಡುಗಿ ಅಲ್ಲಿಂದ ಹೋದ್ಲು. ಸ್ವಲ್ಪ ಸಮಯದಲ್ಲಿ ಇಬ್ರು ಸೊಸೆಯಂದಿರು ಅಲ್ಲಿಗೆ ಬಂದ್ರು.
ಇಲ್ಲಿ ನೋಡು, ನಾನೇ ದೊಡ್ಡ ಸೊಸೆ, ನಾನೇ ಮೊದಲು ಪೂಜೆ ಮಾಡೋದು. ದೊಡ್ಡ ಸೊಸೆನೇ ಮೊದಲು ಪೂಜೆ ಮಾಡ್ಬೇಕು ಅಂತ ಎಲ್ಲಾದ್ರೂ ಬರ್ದಿದ್ಯಾ? ಮನೆಯಲ್ಲಿ ಇರೋ ತನಕ ಮಾತ್ರ ನೀನು ದೊಡ್ಡ ಸೊಸೆ, ನಾನು ಚಿಕ್ಕ ಸೊಸೆ. ಮನೆಯಿಂದ ಹೊರಗೆ ಬಂದ್ಮೇಲೆ ನೀನ್ ಯಾರೋ ನಾನ್ ಯಾರೋ. ನಿನ್ನ ಪೂಜೆ ನೀನ್ ಮಾಡು, ನನ್ ಪೂಜೆನ ನಾನ್ ಮಾಡ್ಕೋತೀನಿ. ನೋಡಿದ್ರ ದುರ್ಗಮ್ಮ, ಇವಳಿಗೆ ಎಷ್ಟೊಂದು ದುರಂಕಾರ. ಇಂಥವ್ರೆಲ್ಲ ಯಾಕೆ ಭೂಮಿ ಮೇಲೆ ಇರ್ಬೇಕು? ಇಂಥವಳ ಜೊತೆ ಎಲ್ಲ ನನಗ್ಯಾಕೆ ಜಗಳ? ನನ್ ಗಂಡನ್ ಜೊತೆ ಚಿನ್ನದ ಸೊಂಟದ ಪಟ್ಟಿ ಮಾಡ್ಕೊಡಿ ಅಂದ್ರೆ ಮಾಡಿಯೇ ಕೊಡಲ್ಲ. ನೀವೇ ನನ್ ಗಂಡನಿಗೆ ಒಳ್ಳೆ ಬುದ್ಧಿ ಕೊಡ್ಬೇಕು. ನನ್ ಗಂಡನ್ ಜೊತೆ ನನಗೆ ಸೊಂಟದ ಪಟ್ಟಿ ಮಾಡಕ್ಕೆ ಸ್ವಲ್ಪ ಬುದ್ಧಿ ಆದ್ರೂ ಕೊಡಿ. ನೀವೇ ಅದೃಷ್ಟಶಾಲಿ. ನಿಮ್ಮ ಹಾಗೆ ನನಗೂ ಕೂಡ ಕಾಣಿಕೆಗಳು ಬಂದ್ರೆ ನಾನು ನಿಮ್ಗೆ ಸ್ವಲ್ಪ ಕೊಡ್ತೀನಿ. ನಿಮಗೆ ತುಂಬಾ ಇಷ್ಟವಾದ ಬಾಸ್ಮತಿ ಅಕ್ಕಿ ಹಾಕಿ ಪುಳಿಯೋಗರೆ ಮಾಡಿದೀನಿ.
ಹಾಗಂತ ದೊಡ್ಡ ಸೊಸೆ ದುರ್ಗಮಾತೆ ಹತ್ರ ಬೇಡ್ಕೊಂಡ್ಲು.
ಅಮ್ಮ, ನಾನೇ ದೊಡ್ಡ ಸೊಸೆ, ಆದ್ರೆ ನನಗೆ ನಿನ್ ಜೊತೆ ಏನ್ ಕೇಳ್ಬೇಕು ಅಂತಾನೇ ಗೊತ್ತಿಲ್ಲ. ಯಾಕೆ ಅಂದ್ರೆ ನನಗೆ ಏನೇ ಕಷ್ಟ ಬಂದ್ರೂ ನೀವೇ ತಾನೇ ನನ್ನನ್ನು ಕಾಪಾಡುವುದು. ನನಗೆ ಯಾವ ರೀತಿ ಕೋರಿಕೆನೂ ಇಲ್ಲ. ಯಾವಾಗ್ಲೂ ನಿಮ್ಮ ಕರುಣೆ ನನ್ನ ಮೇಲಿರಬೇಕು. ಏನೇ ಕಷ್ಟ ಬಂದ್ರೂ ಆ ಕಷ್ಟದಿಂದ ದಾಟುವ ಶಕ್ತಿಯನ್ನು ನನಗೆ ಕೊಡಿ. ಈ ಭಕ್ತಿನ ನೀವೇ ಕಾಪಾಡ್ಬೇಕು.
ಹಾಗಂತ ಹೇಳಿ ಚಿಕ್ಕ ಸೊಸೆ ದೇವಿಯ ಹತ್ತಿರ ಬೇಡ್ಕೊಳ್ತಿದ್ಲು.
ನೋಡಿದ್ರಮ್ಮ, ಆ ಸಣ್ಣ ಸೊಸೆ ಎಷ್ಟು ಭಕ್ತಿಯಿಂದ ಬೇಡಿಕೊಳ್ಳುತ್ತಿದ್ದಾರೆ. ಈ ಲೋಕದಲ್ಲಿ ಸ್ವಲ್ಪ ಜನ ಆದರೂ ಒಳ್ಳೆ ಭಕ್ತರಿದ್ದಾರಮ್ಮ.
<laughs> ಆ ಸಣ್ಣ ಸೊಸೆ ಇದುವರೆಗೂ ರೀಲ್ಸ್ಗೋಸ್ಕರ ಆಕ್ಟಿಂಗ್ ಮಾಡಿದ್ಲು. ಎದುರಲ್ಲಿ ಕ್ಯಾಮರಾ ಕೂಡ ಇಟ್ಟಿದ್ದಾಳೆ ನೋಡು. ಇಂಥವ್ರನ್ನ ಎಷ್ಟೋ ಜನರನ್ನು ನಾನು ನೋಡಿದೀನಿ. ಯಾರು ನಿಜವಾದ ಭಕ್ತಿಯಿಂದ ಇದ್ದಾರೆ, ಯಾರು ನಾಟಕ ಮಾಡ್ತಿದ್ದಾರೆ ಅಂತ ನನಗೆ ಏನೂ ಗೊತ್ತಾಗ್ತಿಲ್ಲ.
ಹಾಗಂತ ಚಿಕ್ಕ ಸೊಸೆ ಅವಳು ಇನ್ಸ್ಟಾದಲ್ಲಿ ಪೋಸ್ಟ್ ಮಾಡಕ್ಕೆ ವಿಡಿಯೋ ರೆಕಾರ್ಡ್ ಮಾಡ್ತಾ ಇದ್ಲು. ವಿಡಿಯೋ ರೆಕಾರ್ಡ್ ಮಾಡಿದ್ಮೇಲೆ ಅದನ್ನ ತಗೊಂಡು ಅಲ್ಲಿಂದ ಹೋದ್ಲು.
ನೋಡಿದೀಯಾ ಒಬ್ಬೊಬ್ರು ಹೇಗೆ ಇದ್ದಾರೆ ಅಂತ? ಒಂಬತ್ತು ದಿನಗಳಲ್ಲಿ ಇವರ ಮಾತು ಕೇಳಿ ಕೇಳಿ ನನಗೆ ತಲೆನೋವೇ ಬಂದ್ಬಿಟ್ಟಿದೆ. ಇಬ್ಬರಿಗೂ ಟೀಯನ್ನು ಸೃಷ್ಟಿ ಮಾಡ್ತೀನಿ, ಇಬ್ರು ಟೀ ಕುಡ್ಕೊಂಡು ಆಮೇಲೆ ಮಾತಾಡೋಣ.
ಅಮ್ಮ, ನೀವು ಕೂಡ ಟೀ ಕುಡಿತೀರಾ?
ಏನ್ ಮಾಡೋದು, ಕೋರಿಕೆ ಹಾಗೆ ತಾನೇ ಇದೆ. ನನಗೇ ತಲೆನೋವು ಬರ್ತಾ ಇದೆ, ನನಗೆ ಮತ್ತೆ ಮತ್ತೆ ತಲೆನೋವು ಬರ್ತಿದೆ. ಹೌದು, ಇಷ್ಟು ದೊಡ್ಡ ವಿಗ್ರಹನ ಇಡಿ ಅಂತ ನಾನೇನಾದ್ರೂ ಹೇಳದ್ನಾ? ನಾನು ಒಂದು ಸಣ್ಣ ಮಣ್ಣಿನಲ್ಲೂ ಕೂಡ ಇರ್ತೀನಿ, ಹಾಗೇನೆ ಬೇವಿನ ಮರದಲ್ಲೂ ಕೂಡ ಇರ್ತೀನಿ. ಬೇವಿನ ಮರಕ್ಕೇನೆ ಸೀರೆಯನ್ನು ಉಟ್ಟಿಸಿ ತಾಯಿ ಅಂತ ಹೇಳಿದ್ರೆ ನಾನು ಹ್ಞೂ ಅಂತ ಹೇಳ್ತೀನಿ. ನಿಮಗೆ ಮಾತ್ರ ದೊಡ್ಡ ದೊಡ್ಡ ವಿಗ್ರಹಗಳು ಬೇಕು. ನಿಜವಾಗ್ಲೂ ಪೂಜೆ ಯಾವಾಗ ಮಾಡ್ಬೇಕು ಅಂತ ಗೊತ್ತಾ? ಆರು ಗಂಟೆ ಆದ ತಕ್ಷಣ ಉದಯ ಆರು ಗಂಟೆಯ ಕಾಲದಲ್ಲಿ ಪೂಜೆ ಮಾಡ್ಬೇಕು. ಆದರೆ ನೀವು ಮಾತ್ರ ಎದುರು ನೋಡ್ತಾ ಇರ್ತೀರಾ. ಪೂಜೆಗೋಸ್ಕರ ನಾನಿದ್ರೆ ಸಾಕಲ್ವಾ? ಅಲ್ಲಿಗೆ ವಿ ಐ ಪಿಗಳು ಯಾಕೆ? ಇನ್ನು ಕೆಲವರೇನೋ ಒಂಬತ್ತು ದಿನಗಳ ಕಾಲ ಪೂಜೆ ಮಾಡುವಾಗ ಒಂಬತ್ತು ಬಣ್ಣದ ಸೀರೆಯನ್ನೇ ಉಡ್ಬೇಕಂತೆ. ನಾನು ಯಾವಾಗ್ಲಾದ್ರೆ ಒಂಬತ್ತು ಬಣ್ಣದ ಸೀರೆಯನ್ನೇ ಉಡಿಸಿ ಪೂಜೆ ಮಾಡಿ ಅಂತ ಹೇಳದ್ನಾ? ಇನ್ನು ಕೆಲವರೇನೋ ರೇಷ್ಮೆ ಸೀರೆಯನ್ನೇ ಉಡಿಸಿ ಪೂಜೆ ಮಾಡ್ಬೇಕು ಅಂತಾರೆ. ಇದನ್ನೆಲ್ಲ ನಾನು ಯಾವಾಗ್ಲಾದ್ರೂ ಕೇಳಿದ್ನಾ? ಹರಿದ ಬಟ್ಟೆಯನ್ನು ಉಡಿಸಿ ಪೂಜೆ ಮಾಡಿದ್ರೂ ಸಾಕು. ಇನ್ನು ಕೆಲವರು ಬಾಸ್ಮತಿ ರೈಸಲ್ಲೇ ಮಾಡಿದ ಅಡಿಗೆಯನ್ನು ಬಡಿಸ್ತಾರೆ. ನಾನು ಇನ್ನೂ ಹೇಳ್ಬೇಕಾದ್ರೆ ಯಾವಾಗ್ಲಾದ್ರೂ ಕೇಳಿದ್ನಾ ಬಾಸ್ಮತಿ ರೈಸಲ್ಲೇ ಮಾಡಿದಂತಹ ವಿಧ ವಿಧವಾದ ಊಟ ಬೇಕು ಅಂತ? ರಾಗಿಯಿಂದ ಮಾಡಿದ ಅಂಬಲಿಯನ್ನು ಕೊಟ್ಟರೂ ಕೂಡ ನಾನು ಕುಡಿಯುತ್ತೇನೆ. ಕೆಲವರೇನೋ ನನ್ನ ಮುಂದೆ ಬಂದು ನಿಂತು ರೀಲ್ಸ್ ಮಾಡ್ತಾರೆ. ಇನ್ನು ಕೆಲವರು ಅವರು ಕೊಟ್ಟಂತಹ ಸೀರೆಯಿಂದನೇ ನಾನು ಚೆನ್ನಾಗಿ ಕಾಣಿಸ್ತೀನಿ ಅಂತ ಹೇಳ್ತಾರೆ. ಇನ್ನು ಊಟ ಕೊಡುವ ಸಮಯದಲ್ಲಿ ನನ್ನ ಮುಂದೆ ಬಂದು ನಿಂತು ಎಷ್ಟೋ ಜನರು ತಕದಿಮಿಯಾಡ್ತಾರೆ.
ಅಮ್ಮ, ನನ್ನನ್ನು ಕ್ಷಮಿಸಿ, ಇವತ್ತು ನಾನು ಕೂಡ ಪ್ರಸಾದಕ್ಕೋಸ್ಕರನೇ ಇಲ್ಲಿ ಬಂದಿದ್ದು.
<laughs> ಇದ್ರಲ್ಲಿ ತಮಾಷೆ ಏನೂ ಇಲ್ಲ. ಹಸಿವಾದಾಗ ಮಕ್ಕಳು ತಾಯಿಯ ಬಳಿ ಬರದೆ ಬೇರೆ ಇನ್ನು ಎಲ್ಲಿಗೆ ಹೋಗ್ತಾರೆ? ನೀನು ಕೇವಲ ಊಟಕ್ಕೋಸ್ಕರ ನನ್ ಜೊತೆ ಬಂದಿದೀಯ. ಆದ್ರೆ ಇನ್ನು ಕೆಲವರು ನನ್ನ ಬಳಿ ಬಂದು ಇನ್ನೂ ಏನೇನು ಕೇಳ್ತಾರೆ ಗೊತ್ತಾ? ಒಬ್ಬರೇನೋ ಇನ್ನೊಬ್ಬರ ನಾಶವನ್ನು ಬೇಡ್ತಾರೆ. ನನ್ನನ್ನು ನಾನೇ ನೋಡ್ಕೋತೀನಿ. ನನ್ನನ್ನು ಎಲ್ಲರಿಗೂ ಅಮ್ಮ ಅಂತ ಯಾರಿಗೂ ಗೊತ್ತಿಲ್ವಾ? ನಾನು ಒಬ್ಬರಿಗೆ ಒಳ್ಳೇದು ಮಾಡಿ ಇನ್ನೊಬ್ಬರಿಗೆ ಕೆಡುಕನ್ನು ಹೇಗೆ ಮಾಡಲು ಸಾಧ್ಯ? ಯಾರ ಜೊತೆ ಯಾವಾಗ ಹೇಗಿರ್ಬೇಕು ಅಂತ ನನಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ನನಗೆ ಯಾವ ರೀತಿಯ ಭೇದ ಭಾವಗಳು ಕೂಡ ಇಲ್ಲ. ಏನೂ ತಿಳಿಯದೆ ಓದದೆ ಬರುವವರಿಗೆ ನಾನು ಪಾಠ ಹೇಳಿಕೊಡುವವಳು. ಎಲ್ಲ ತಿಳಿದು ಬರುವ ಪಂಡಿತನಿಗೆ ನಾನು ವೇದಗಾಯತ್ರಿ. ಎಲ್ಲವೂ ನಾನೇ. ಸಾಧಾರಣ ಜನರ ಜೊತೆ ನಾನು ದುರಂಕಾರದಿಂದ ಮಾತನಾಡುವುದಿಲ್ಲ. ಪಂಡಿತರ ಜೊತೆ ಗಾಯತ್ರಿಯಾಗಿ ಇರ್ತೀನಿ.
ಅಮ್ಮ, ನೀವು ನಿಜವಾಗ್ಲೂ ತುಂಬ ಗ್ರೇಟ್. ಇಷ್ಟು ಜನರನ್ನು ತಡ್ಕೊಳ್ತೀರಾ ಅಂದರೆ ನಿಮಗೆ ತಾಳ್ಮೆ ಜಾಸ್ತಿ. ಅಮ್ಮ, ನೀವು ಯಾರನ್ನು ಕರುಣಿಸ್ತೀರಿ? ಯಾರನ್ನು ನೀವು ಕಾಪಾಡುತ್ತೀರಿ?
ನನ್ನನ್ನು ಯಾರು ಕಲ್ಲಿನ ಒಳಗೆ ಕಲ್ಲಿನಂತೆ ನೋಡ್ತಾರೋ ಅವರನ್ನು ಬಿಟ್ಟು ಪ್ರತಿಯೊಂದು ಮಹಿಳೆಯಲ್ಲೂ ನನ್ನನ್ನು ನೋಡ್ತಾರೋ ಅವರಿಗೆ ನಾನು ವರವನ್ನು ಕೊಡುವುದು.
ಯಾರು ಸ್ವಚ್ಛವಾದ ಭಕ್ತಿಯಿಂದ ನನ್ನನ್ನು ಅವರ ಮನೆಯಲ್ಲೇ ಇರಿಸ್ತಾರೋ ಅವರ ಮನಸ್ಸಲ್ಲಿ ಖಂಡಿತ ಇರ್ತೀನಿ. ನಿಮ್ಮನ್ನು ಕಾಪಾಡುವುದರಲ್ಲಿ ತಾಯಿಗೆ ತಾಯಿಯಾಗಿರುವವಳು ನಾನು.
ಹಾಗಂತ ದುರ್ಗಮಾತ ರಾಮು ಹತ್ರ ಮಾತಾಡ್ತಿದ್ರು. ಆವಾಗ್ಲೇ ರಾಮುವಿನ ತಾಯಿ ಬಂದು ರಾಮುನ ನಿದ್ರೆಯಿಂದ ಎಬ್ಸಿದ್ರು.
ಲೇ, ಎದ್ದೇಳೋ ಎದ್ದೇಳೋ, ಹಬ್ಬದ ದಿನ ಕೂಡ ಈ ರೀತಿ ಮಲಗಿ ನಿದ್ರೆ ಮಾಡ್ತಾರಾ?
ಏನು ಇದೆಲ್ಲ ಕನ್ಸಾ? ಇಷ್ಟೊತ್ತು ನಾನು ಕನ್ಸ್ಕೊಂಡಿದ್ದ? ಅಂದರೆ ಹಬ್ಬ ಹೇಗೆ ಮಾಡಬೇಕು ಅಂತ ತಾಯಿ ನನಗೆ ಹೇಳಿಕೊಟ್ರು. ಭಕ್ತಿ ಅಂದರೆ ಏನು ಅಂತ ಕೂಡ ಹೇಳಿದ್ರು. ಅಮ್ಮ ಹೇಳಿದಾಗೇನೆ ಮಾಡ್ತೀನಿ. ಜೈ ದುರ್ಗಮ್ಮ.